ಹಾಯ್, ಹಲೋ, ನಮಸ್ಕಾರ. ನೀವಿನ್ನೂ ನಮ್ಮ ವಿದ್ಯಾರ್ಥಿ ಮಿತ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ.
ಇಂದು ನಾವು ಭಾರತದ ಇತಿಹಾಸದಲ್ಲಿ ಒಂದು ಆ, ಬಹಳ ಮುಖ್ಯವಾದ ಘಟ್ಟ, ಅಂದರೆ ಹದಿನೇಳು ನೂರ ಎಂಬತ್ನಾಲ್ಕರ ಪಿಟ್ಸ್ ಇಂಡಿಯಾ ಕಾಯ್ದೆ, ಪಿಟ್ಸ್ ಇಂಡಿಯಾ ಆಕ್ಟ್ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮತ್ರ ಇರೋ ಮಾಹಿತಿಯನ್ನೇ ಆಧಾರವಾಗಿಟ್ಕೊಂಡು ಈ ಕಾಯ್ದೆ ಯಾಕೆ ಬಂತು, ಆ, ಇದರಲ್ಲಿ ಮುಖ್ಯವಾದ ಅಂಶಗಳೇನು ಮತ್ತು ಇದರ ಒಟ್ಟು ಪರಿಣಾಮ ಏನಾಯಿತು ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇ ಪ್ರಶ್ನೆನೇ ಇದು, ಈ ಹೊಸ ಕಾಯ್ದೆ ಯಾಕೆ ಬೇಕಾಯಿತು? ಆಕ್ಚುಲಿ ಇದ್ದಕ್ಕಿದ್ದ ಹಾಗೆ ಯಾಕೆ ಬ್ರಿಟಿಷ್ ಸರ್ಕಾರಕ್ಕೆ ಈಸ್ಟ್ ಇಂಡಿಯಾ ಕಂಪನಿ ವಿಷಯದಲ್ಲಿ ಇಷ್ಟು ತಲೆ ಹಾಕಬೇಕು ಅನ್ಸಿತು?
ಹ್ಮ್ ಒಳ್ಳೆ ಪ್ರಶ್ನೆ. ಮುಖ್ಯ ಕಾರಣ ಏನಂದ್ರೆ, ಇದರ ಹಿಂದೆ ಬಂದಿದ್ದ ಸಾವಿರದ ಎಂಟುನೂರ ಎಪ್ಪತ್ಮೂರರ ರೆಗ್ಯುಲೇಟಿಂಗ್ ಆಕ್ಟ್ ಇದೆಯಲ್ಲ, ಅದರಲ್ಲಿ ಕೆಲವು ಮ್, ಗಂಭೀರವಾದ ಸಮಸ್ಯೆಗಳಿದ್ವು. ಅಂದ್ರೆ ಗವರ್ನರ್ ಜನರಲ್ಗೆ ತನ್ನದೇ ಕೌನ್ಸಿಲ್ ಮೇಲೆ ಪೂರ್ತಿ ಕಂಟ್ರೋಲ್ ಇರಲಿಲ್ಲ.
ಹ್ಮ್
ಇದರಿಂದ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಕಷ್ಟ ಆಗ್ತಾ ಇತ್ತು. ಆ ತೊಂದರೆಗಳನ್ನ ಸರಿಪಡಿಸ್ಬೇಕು ಅಂತಲೇ ಈ ಹೊಸ ಕಾಯ್ದೆಯನ್ನ ತಂದಿದ್ದು.
ಓ, ಹಾಗೆಯಾ?
ಆ ಸಮಯದಲ್ಲಿ ಬ್ರಿಟನ್ನ ಪ್ರಧಾನಿಯಾಗಿದ್ದವರು ವಿಲಿಯಂ ಪಿಟ್ ಅಂತ. ತುಂಬಾ ಚಿಕ್ಕ ವಯಸ್ಸಿನ ಪ್ರಧಾನಿಯವರು. ಅವರ ಹೆಸರಲ್ಲೇ ಈ ಕಾಯ್ದೆ ಬಂದಿದ್ದು. ಅದಕ್ಕೆ ಪಿಟ್ಸ್ ಇಂಡಿಯಾ ಆಕ್ಟ್ ಅಂತ ಹೆಸರು.
ಸರಿ ಸರಿ ಅಂದ್ರೆ ಆಡಳಿತವನ್ನ ಸ್ವಲ್ಪ ಸುಲಭ ಮಾಡೋ ಪ್ರಯತ್ನ. ಇದಕ್ಕಾಗಿ ಏನೇನ್ ಬದಲಾವಣೆ ಮಾಡಿದ್ರು ಹಾಗಾದ್ರೆ? ಆ ಕೌನ್ಸಿಲ್ ವಿಷಯದಲ್ಲಿ ಏನಾದ್ರು?
ಹೌದು, ಒಂದು ದೊಡ್ಡ ಬದಲಾವಣೆ ಅಂದ್ರೆ ಗವರ್ನರ್ ಜನರಲ್ನ ಕಾರ್ಯಕಾರಿ ಮಂಡಳಿ, ಅಂದ್ರೆ ಎಕ್ಸಿಕ್ಯೂಟಿವ್ ಕೌನ್ಸಿಲ್. ಅದರಲ್ಲಿ ಸದಸ್ಯರ ಸಂಖ್ಯೆ ನಾಲ್ಕಿತ್ತು ಮೊದಲು. ಅದನ್ನ ಮೂರಕ್ಕೆ ಇಳಿಸಿದ್ರು.
ನಾಲ್ಕರಿಂದ ಮೂರಕ್ಕೆ.
ಓಕೆ.
ಹೌದು.
ಇದರ ಉದ್ದೇಶ ಸ್ಪಷ್ಟವಾಗಿತ್ತು. ಅಂದ್ರೆ ನಿರ್ಧಾರಗಳನ್ನ ಬೇಗ ತಗೋಬೇಕು ಮತ್ತು ಗವರ್ನರ್ ಜನರಲ್ ಮಾತಿಗೆ ಸ್ವಲ್ಪ ಜಾಸ್ತಿ ಬೆಲೆ ಸಿಗ್ಬೇಕು ಅಂತ. ಆ ಮೂರು ಜನರಲ್ಲಿ ಒಬ್ಬರನ್ನ ಕಮಾಂಡರ್ ಇನ್ ಚೀಫ್, ಅಂದ್ರೆ ಸೇನಾ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿದ್ರು. ಇದು ಮಿಲಿಟರಿ ವಿಚಾರಗಳಲ್ಲಿ ಒಂದು ಕ್ಲಾರಿಟಿ ತರೋ ಪ್ರಯತ್ನ ಅನ್ಬಹುದು.
ಹ್ಮ್ ಇದು ಒಂಥರ ಅಧಿಕಾರವನ್ನ ಒಂದೇ ಕಡೆ ತರೋ ಪ್ರಯತ್ನದಾಗೆ ಕಾಣುತ್ತಿದೆಯಲ್ವೇ? ಮತ್ತೆ ಬಾಂಬೆ ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿಗಳ ವಿಷಯದಲ್ಲೂ ಏನೋ ಬದಲಾವಣೆ ಆಯ್ತಂತಲ್ಲ?
ಖಂಡಿತ ಖಂಡಿತ. ಈ ಕಾಯ್ದೆಯಿಂದ ಏನಾಯಿತು ಅಂದ್ರೆ, ಬಾಂಬೆ ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿಗಳು, ಅವುಗಳಿಗೆ ಸಂಬಂಧಪಟ್ಟ ಯುದ್ಧ, ರಾಜತಾಂತ್ರಿಕತೆ ಮತ್ತೆ ಕಂದಾಯದಂಥ ಮುಖ್ಯ ವಿಷಯಗಳಲ್ಲೆಲ್ಲ ಅವು ಬಂಗಾಳದ ಗವರ್ನರ್ ಜನರಲ್ ಮತ್ತೆ ಅವರ ಕೌನ್ಸಿಲ್ಗೆ ಅಧೀನವಾದವು.
ಓ.
ಅಂದ್ರೆ ಭಾರತದಲ್ಲಿರೋ ಬ್ರಿಟಿಷ್ ಆಡಳಿತಕ್ಕೆ ಒಂದು ಸೆಂಟ್ರಲ್ ಪಾಯಿಂಟ್, ಒಂದು ಕೇಂದ್ರ ಬಿಂದು ತರೋ ಪ್ರಯತ್ನ ಇದು.
ಆದ್ರೆ ಒಂದು ಯೋಚನೆ ಮಾಡ್ಬೇಕಾದ ವಿಷಯ ಅಂದ್ರೆ, ಸಾವಿರಾರು ಮೈಲಿ ದೂರ ಇರೋ ಪ್ರದೇಶಗಳನ್ನ ಬಂಗಾಳದಿಂದ ಕಂಟ್ರೋಲ್ ಮಾಡೋದೆಷ್ಟು ಸುಲಭ ಇತ್ತು ಅನ್ನೋದು.
ಅದು ಬೇರೆ ಪ್ರಶ್ನೆ ಬಿಡಿ.
ಹೌದು ಹೌದು.
ಇಲ್ಲಿ ನಂಗೆ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಅನ್ಸಿದ್ದು ನೀವು ಹೇಳಿದಾಗೆ ಕಂಪನಿಯ ಕೆಲಸಗಳನ್ನ ವಿಭಾಗ ಮಾಡಿದ್ದು. ಅಂದ್ರೆ ವಾಣಿಜ್ಯದ ಬೇರೆ, ರಾಜಕೀಯದ್ದು ಬೇರೆ ಅಂತ. ಇದು ಹೇಗೆ ಹೇಗೆ ಕೆಲಸ ಮಾಡ್ತು?
ಹೌದು, ಇದು ಬಹುಶಃ ಈ ಕಾಯ್ದೆಯ ಅತಿ ಮುಖ್ಯವಾದ ಲಕ್ಷಣ ಅಂತ ಹೇಳ್ಬಹುದು. ಕಂಪನಿಯ ವ್ಯಾಪಾರಕ್ಕೆ ಸಂಬಂಧಪಟ್ಟ ಕೆಲಸಗಳು, ಅಂದ್ರೆ ಕಮರ್ಷಿಯಲ್ ಫಂಕ್ಷನ್ಸ್, ಮತ್ತು ರಾಜಕೀಯ ಆಡಳಿತಕ್ಕೆ ಸಂಬಂಧಪಟ್ಟ ಕೆಲಸಗಳು, ಪೊಲಿಟಿಕಲ್ ಫಂಕ್ಷನ್ಸ್, ಇವೆರಡನ್ನೂ ಸ್ಪಷ್ಟವಾಗಿ ಬೇರೆ ಬೇರೆ ಮಾಡಿದ್ರು. ವ್ಯಾಪಾರದ ವಿಷಯ ನೋಡ್ಕೊಳ್ಳೋಕೆ ಕಂಪನಿಯ ಹಳೆಯ ವ್ಯವಸ್ಥೆ, ಅಂದ್ರೆ ಕೋರ್ಟ್ ಆಫ್ ಡೈರೆಕ್ಟರ್ಸ್ ಅಂತ ಇತ್ತಲ್ಲ, ಇಪ್ಪತ್ನಾಲ್ಕು ಜನ ಸದಸ್ಯರ್ದು, ಅದು ಹಾಗೇ ಮುಂದುವರಿತು.
ಹ್ಮ್ ಹ್ಮ್
ಅವರ ಕೆಲ್ಸ ಬರೀ ವ್ಯಾಪಾರ ನೋಡ್ಕೊಳ್ಳೋದು.
ಹಾಗಾದ್ರೆ ರಾಜಕೀಯ ವಿಷಯಗಳು ಅದನ್ನ ಯಾರು ನೋಡ್ಕೊಳ್ತಿದ್ರು?
ಹಾ, ಅದಕ್ಕಾಗಿಯೇ ಇಂಗ್ಲೆಂಡ್ನಲ್ಲಿ ಒಂದು ಹೊಸ ಬಾಡಿ, ಹೊಸ ಸಂಸ್ಥೆಯನ್ನ ಶುರು ಮಾಡಿದ್ರು. ಅದೇ ಬೋರ್ಡ್ ಆಫ್ ಕಂಟ್ರೋಲ್. ಇದ್ರಲ್ಲಿ ಬ್ರಿಟಿಷ್ ಸರ್ಕಾರದ ಆರು ಉನ್ನತ ಅಧಿಕಾರಿಗಳು ಇದ್ರು. ಭಾರತದಲ್ಲಿನ ಸಿವಿಲ್, ಮಿಲಿಟರಿ ಮತ್ತು ಕಂದಾಯಕ್ಕೆ ಸಂಬಂಧಪಟ್ಟ ಎಲ್ಲಾ ರಾಜಕೀಯ ವ್ಯವಹಾರಗಳ ಮೇಲ್ವಿಚಾರಣೆ ಇವರ ಕೈಗೆ ಬಂತು. ಆಮೇಲೆ ತುಂಬಾ ಸೀಕ್ರೆಟ್ ಆದ ಆದೇಶಗಳನ್ನ ಕಳಿಸೋಕೆ ಅಂತ ಈ ಬೋರ್ಡ್ನಲ್ಲೇ ಮೂರು ಸದಸ್ಯರ ಒಂದು ರಹಸ್ಯ ಸಮಿತಿ, ಸೀಕ್ರೆಟ್ ಕಮಿಟಿ ಕೂಡ ಇತ್ತು.
ಓಹ್, ಅಬ್ಬಬ್ಬಾ! ಅಂದ್ರೆ ಒಂದೇ ಆಡಳಿತಕ್ಕೆ ಎರಡು ತಲೆಗಳು. ಕಂಪನಿಯ ಕೋರ್ಟ್ ಆಫ್ ಡೈರೆಕ್ಟರ್ಸ್ ವ್ಯಾಪಾರ ನೋಡ್ಕೊಂಡ್ರೆ, ಸರ್ಕಾರದ ಬೋರ್ಡ್ ಆಫ್ ಕಂಟ್ರೋಲ್ ರಾಜಕೀಯ ನೋಡ್ಕೊಳ್ತಿತ್ತು. ಇದನ್ನೇ ದ್ವಿಮುಖ ಸರ್ಕಾರ ಅಥವಾ ಡ್ಯುಯಲ್ ಗವರ್ಮೆಂಟ್ ಅಂತಾರಲ್ಲ. ಹಾಗಾದ್ರೆ ಇದು ಒಂಥರ ಕನ್ಫ್ಯೂಷನ್ ಆಗಲ್ವಾ?
ಖಂಡಿತವಾಗಿಯೂ. ಇದೇ ದ್ವಿಮುಖ ಸರ್ಕಾರ ಪದ್ಧತಿ. ಹೆಸರಿಗೆ ಅಧಿಕಾರ ಹಂಚಿಕೆ ಮಾಡಿದ ಹಾಗೆ ಕಂಡ್ರೂ, ನಿಜ ಹೇಳ್ಬೇಕು ಅಂದ್ರೆ ಇದು ಯಾರು ಯಾದಕ್ಕೆ ಜವಾಬ್ದಾರಿರು ಅನ್ನೋದನ್ನ ಸ್ವಲ್ಪ ಆ, ಮಸ್ಕು ಮಾಡಿತ್ತು ಅಂತಾನೆ ಹೇಳ್ಬೋದು. ಫೈನಲ್ ಅಥಾರಿಟಿ, ಅಂತಿಮ ಅಧಿಕಾರ ಲಂಡನ್ನಲ್ಲಿದ್ದ ಬೋರ್ಡ್ ಆಫ್ ಕಂಟ್ರೋಲ್ ಕೈಗೆ ಹೋಯ್ತು. ಇದ್ರಿಂದ ಭಾರತದಲ್ಲಿದ್ದ ಕಂಪನಿ ಆಫೀಸರ್ಗಳಿಗೂ ಲಂಡನ್ನಲ್ಲಿದ್ದ ಬೋರ್ಡ್ಗೂ ಮಧ್ಯ ಭಿನ್ನಾಭಿಪ್ರಾಯ, ಗೊಂದಲಗಳು ಆಗೋಕೆ ಸಾಧ್ಯತೆ ಇದ್ದೇ ಇತ್ತು.
ಹ್ಮ್ ಹಾಗಾದ್ರೆ ಕೊನೆಗೆ ಈ ಕಾಯ್ದೆಯಿಂದ ನಿಜವಾಗ್ ಲಾಭ ಯಾರಿಗಾಯ್ತು? ಕಂಪನಿಯ ಪವರ್ ಕಡಿಮೆ ಆಯ್ತಾ?
ನಿಸ್ಸಂಶಯವಾಗಿ. ಈ ಕಾಯ್ದೆಯಿಂದ ಬ್ರಿಟಿಷ್ ಸರ್ಕಾರದ ಹಿಡಿತ ಜಾಸ್ತಿಯಾಯ್ತು. ಕಂಪನಿ ರಾಜಕೀಯವಾಗಿ ನೋಡೋದಾದ್ರೆ ಬ್ರಿಟಿಷ್ ಸರ್ಕಾರದ ಒಂದು ಅಧೀನ ಸಂಸ್ಥೆ ತರ ಆಯ್ತು. ಮತ್ತು ಮುಖ್ಯವಾಗಿ ಭಾರತದಲ್ಲಿ ಕಂಪನಿಯ ಆಡಳಿತದಲ್ಲಿದ್ದ ಪ್ರದೇಶಗಳನ್ನ ಇದೇ ಮೊದಲ ಬಾರಿಗೆ ಅಧಿಕೃತವಾಗಿ ಭಾರತದಲ್ಲಿನ ಬ್ರಿಟಿಷ್ ಒಡೆತನಗಳು ಅಂತ ಕರೆದ್ರು. ಕಂಪನಿಯ ಆಸ್ತಿ, ಆಡಳಿತ ಎಲ್ಲದರ ಮೇಲಿನ ಅಂತಿಮ ಕಂಟ್ರೋಲ್ ಬ್ರಿಟಿಷ್ ಸರ್ಕಾರದ್ದೇ ಆಯ್ತು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಪಿಟ್ಸ್ ಇಂಡಿಯಾ ಕಾಯ್ದೆ ಅನ್ನೋದು ಹಿಂದಿನ ಕಾನೂನಿನಲ್ಲಿದ್ದ ತಪ್ಪುಗಳನ್ನ ಸರಿಮಾಡೋಕೆ ಪ್ರಯತ್ನ ಮಾಡಿತು, ಕಂಪನಿಯ ಕೆಲಸಗಳನ್ನ ವಾಣಿಜ್ಯ ಮತ್ತು ರಾಜಕೀಯ ಅಂತ ಹಂಚಿ ಹಾಕಿತು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತದ ಮೇಲೆ ಬ್ರಿಟಿಷ್ ಸರ್ಕಾರದ ಹಿಡಿತವನ್ನ ಹಿಂದೆಂದಿಗಿಂತಲೂ ಸ್ಟ್ರಾಂಗ್ ಮಾಡ್ತು. ಇದು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಗಟ್ಟಿಯಾಗೋ ದಾರಿಯಲ್ಲಿ ಒಂದು ದೊಡ್ಡ ಹೆಜ್ಜೆನೆ ಸರಿ.
ಹೌದು, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಅದೇ ಸಾರಾಂಶ.
ಅಂತಿಮವಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಇದೆ ನೋಡಿ. ಈ ರಾಜಕೀಯ ನಿರ್ಧಾರಗಳನ್ನ ತಗೋತಿದ್ದ ಬೋರ್ಡ್ ಆಫ್ ಕಂಟ್ರೋಲ್ ಇದೆಯಲ್ಲ, ಅದಿದ್ದಿದ್ದು ಸಾವಿರಾರು ಮೈಲಿ ದೂರದಲ್ಲಿ ಲಂಡನ್ನಲ್ಲಿ. ಭಾರತದ ನೆಲದ ವಾಸ್ತವ ಪರಿಸ್ಥಿತಿಗಳು, ಇಲ್ಲಿನ ಜನರ ಕಷ್ಟಗಳು, ಸ್ಥಳೀಯ ಸಂಸ್ಕೃತಿಗಳು, ಇವುಗಳ ನಿಜವಾದ ಅರಿವು ಇಲ್ಲದೆ ದೂರದಿಂದಲೇ ಆಡಳಿತ ನಡೆಸೋ ಈ ವ್ಯವಸ್ಥೆ ಮುಂದಿನ ದಿನಗಳ ಈ ಭಾರತದ ಭವಿಷ್ಯದ ಮೇಲೆ ಮತ್ತು ಬ್ರಿಟಿಷರ ಆಡಳಿತದ ಯಶಸ್ಸು ವೈಫಲ್ಯಗಳ ಮೇಲೆ ಹೇಗೆ ಪರಿಣಾಮ ಬೀರಿರಬಹುದು, ಇದೊಂದು ನಾವು ಆಳವಾಗಿ ಯೋಜಿಸಬೇಕಾದ ವಿಷಯ.
ಈ ವಿಡಿಯೋಗಾಗಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.